Bannerghatta ಸಮೀಪದ ಬೇಗಹಳ್ಳಿ ಬಳಿ ಇರುವಂತಹ ಪಿನಾಕಲ್ ಟ್ರೇಡರ್ಸ್ ಇಂಡಿಯಾ ಗ್ರಾನೈಟ್ ಮಳಿಗೆಯಲ್ಲಿ ಭಾನುವಾರ ಸಂಭವಿಸಿದ ದುರ್ಘಟನೆಯಲ್ಲಿ ಸುಮಾರು ಕಾರ್ಮಿಕರ ಕಾಲುಗಳು, ಅಂದರೆ ಮೂವರು ಕಾರ್ಮಿಕರ ಕಾಲು ಮುರಿದಿದೆ ಎನ್ನುವಂತಹ ವರದಿಯಾಗಿದೆ. ಮಳಿಗೆಯಲ್ಲಿ ಗ್ರಾನೈಟ್ ಸ್ಲ್ಯಾಬ್ಗಳನ್ನು ಜೋಡಿಸುವಾಗ ಈ ದುರ್ಘಟನೆ ಸಂಭವಿಸಿದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಗಾಯಗೊಂಡಂತಹ ಕಾರ್ಮಿಕರನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶಬ್ಬೀರ್ ಎಂಬುವವರಿಗೆ ಸೇರಿದ ಈ ಮಳಿಗೆಯಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾಗ ಗ್ರಾನೈಟ್ ಸ್ಲ್ಯಾಬ್ಗಳು ಅವರ ಮೇಲೆ ಉರುಳಿವೆ ಅಥವಾ ಜಾರಿದೆ. ಇದರ ಪರಿಣಾಮವಾಗಿ ಬಿಹಾರ ಮೂಲದ ಸುನಿಲ್ ಎಂಬ ಕಾರ್ಮಿಕನಿಗೆ ಎರಡು ಕಾಲುಗಳಲ್ಲಿ ಮೂಳೆ ಮುರಿತವಾಗಿದ್ದು, ಮುನೀಶ್ ಮತ್ತು ಶರ್ಮನ್ ಕುಮಾರ್ ಎಂಬ ಇಬ್ಬರು ಕಾರ್ಮಿಕರಿಗೆ ತಲಾ ಒಂದು ಕಾಲಿಗೆ ಗಂಭೀರ ಗಾಯಗಳಾಗಿದೆ. ಕೂಡಲೇ ಸ್ಥಳದಲ್ಲಿದ್ದಂತಹ ಇತರ ಕಾರ್ಮಿಕರು ಗಾಯಗೊಂಡಿರುವಂತಹವರನ್ನ ರಕ್ಷಿಸಿ ಸಮೀಪದ ಸಂಜಯ್ ಗಾಂಧಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದ್ದು ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಕೂಡ ವೈದ್ಯರು ತಿಳಿಸ್ತಾ ಇದ್ದಾರೆ. ಈ ಘಟನೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಗಾಗಿ ಕಾಯಲಾಗ್ತಾ ಇದೆ. ಈಗಷ್ಟೇ ಘಟನೆ ನಡೆದಿರೋದ್ರಿಂದ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಸ್ಥಳೀಯ ವರದಿಗಾರ ಮತ್ತಷ್ಟು ಕಾರ್ಯೋನ್ಮುಖರಾಗಿದ್ದಾರೆ. ಘಟನೆ ನಡೆದಂತಹ ತಕ್ಷಣ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಘಟನೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ ಅಂತ ಕೂಡ ಪೊಲೀಸರು ತಿಳಿಸಿದ್ದಾರೆ. ಕಾರ್ಮಿಕರ ಸುರಕ್ಷತಾ ನಿಯಮಗಳನ್ನ ಉಲ್ಲಂಘಿಸಲಾಗಿದೆಯೇ ಅಥವಾ ಬೇರೆ ಯಾವುದೋ ಕಾರಣದಿಂದಾಗಿ ಈ ರೀತಿ ಆಗಿದೆಯೇ ಎನ್ನುವಂತಹದ್ದು ತನಿಖೆಯ ನಂತರವೇ ಬಯಲಿಗೆ ಬರಬೇಕಾಗಿದೆ.
चलो चार आदमी मेरे ऊपर से कुछ नहीं होता है, कुछ नहीं होता है।
क्या बेडशीट ब्लैंकेट लेकर टॉवल क्यों है क्या उसको?